ಹಲೋ ನಮಸ್ತೆ ಎಲ್ಲರಿಗೂ, welcome back my YouTube channel. ಇವತ್ತು ನಾನು ನಿಮಗೆ ಹೇಳ್ತಿದ್ದೆ ವಾಟರ್ ಪ್ರೂಫಿಂಗ್ ಹೆಂಗೆ ಮಾಡೋದು ಅಂತ. Nippon ಹೈಡ್ರೋ ಬ್ಲಾಕ್ನಲ್ಲಿ ವಾಟರ್ ಪ್ರೂಫಿಂಗ್ ಹೆಂಗೆ ಮಾಡ್ತದೆ ಅಂತ ಹೇಳ್ ಹೇಳ್ತೀನಿ. ವಾಟರ್ ಪ್ರೂಫಿಂಗ್ ಮಾಡುವ ಮೊದಲು ಫಸ್ಟು ಇದು ಮಾಡಬೇಕು, ಗೋಡೆ ಸೈಡಲ್ಲಿರುವ ಡ್ಯಾಮೇಜ್ಗಳನ್ನೆಲ್ಲ ತೆಗಿಬೇಕು. ಅದು ಮಿಷನಲ್ಲಿ ತೆಗಿಬೇಕು. ಬ್ಲೇಡಲ್ಲಿ ತೆಗೆದ್ರೂ ನಿಮಗೆ ಟೈಮ್ ವೇಸ್ಟ್ ಆಗಿದೆ, ತುಂಬ ಹೊತ್ತು ಹಿಡಿತದೆ. ಅದು ಮಿಷನಲ್ಲಿ ತೆಗಿಬೇಕು. ನೋಡಿ, ಮಿಷನ್ ಹಾಕ್ತಿದ್ದೇವೆ, ಫುಲ್ ಮಿಷನ್. ಇದು ಮಿಷನ್ ಹೇಗೆ ಥರ ಅಂದರೆ ಎರಡು ಟೈಪ್ ಬ್ಲೇಡ್ ಬರ್ತದೆ. ಇದು ಯಾವ ಮಿಷನ್ ಅಂದರೆ ಇದು ಗ್ರೈಂಡಿಂಗ್ ಮಿಷನ್. ಈ ಕಟ್ಟಿಂಗ್ ಎಲ್ಲ ಮಾಡ್ತಾರಲ್ಲ, ಆ ಗ್ರೈಂಡಿಂಗ್ ಮಿಷನಲ್ಲಿ ಮಾಡಬೇಕು. ಎರಡು ಟೈಪ್ ಮಿಷನ್ ಬರ್ತದೆ. ಹೆವಿ ಬರ್ತದೆ, ಹೆವಿ ಬೇಡ, ನಾರ್ಮಲ್ ಸಿಂಪಲ್ ಮಿಷನೆಲ್ಲ ಸಾಕಾಗ್ತದೆ. ಫುಲ್ ಗ್ರೈಂಡ್ ಮಾಡಬೇಕು. ಗ್ರೈಂಡಿಂಗ್ ಅಂದರೆ ತುಂಬ ನಿಮಗೆ ಇದು ಸಿಮೆಂಟ್ ತರೋ ಥರ ಗ್ರೈಂಡ್ ಮಾಡಬೇಕು. ಸೇಫ್ಟಿ ಎಲ್ಲ ನೋಡ್ಕೊಳ್ಬೇಕು, ಗ್ಲೌಸ್ ಹಾಕ್ಕೊಳ್ಬೇಕು, ಕನ್ನಡಕ ಹಾಕ್ಕೊಳ್ಬೇಕು, ಮತ್ತು ಮಾಸ್ಕ್ ಅಂತೂ ಕಂಪಲ್ಸರಿ, ತುಂಬ ಧೂಳು ಬರ್ತದೆ. ಮತ್ತು ನೋಡಿ, ಮಿಷನ್ ತೋರಿಸ್ತದೆ. ಕೆಲವೊಂದು ಕಡೆಯಲ್ಲಿ ನಿಮ್ಮ ಈ ಬ್ಲೇಡಲ್ಲಿ ಹೋಗಲ್ಲ, ಅದಕ್ಕೆ ಮತ್ತೊಂದು ಬ್ಲೇಡ್, ಈ ರಫ್ ಬ್ಲೇಡಲ್ಲಿ ಹೋಗ್ತದೆ. ಆ ರಫ್ ಬ್ಲೇಡ್ ಯೂಸ್ ಮಾಡಬೇಕು. ಸರ್, ನೀವು ನಾರ್ಮಲ್ ಬ್ಲೇಡ್ ಹಾಕಿರಲ್ಲ, ಅದು ನಿಮ್ಮದು ಬ್ಲೇಡ್ ಖಾಲಿ ಆಗ್ತದೆ, ಕೆಲಸ ಆಗಲ್ಲ. ಅದಕ್ಕೆ ಈ ಥರ ಬ್ಲೇಡ್ ಹಾಕಿ ಕೆಲವೊಂದು ಜಾಗದಲ್ಲಿ ಬಾತ್ರೂಮ್ ಸೈಡಲ್ಲೆಲ್ಲ ಈ ಥರದ ಬ್ಲೇಡ್ ಹಾಕಿ ಯೂಸ್ ಮಾಡಬೇಕು. ಆಗ ಪಟ ಪಟ ಹೋಗ್ತದೆ ನೋಡಿ. ಅದಾದಮೇಲೆ ವಾಟ್ರಲ್ಲಿ ವಾಶ್ ಮಾಡಬೇಕು, ಕ್ಲೀನ್ ಮಾಡಬೇಕು. ನೀರಲ್ಲಿ ನೀರು ಒಂದು ಬಟ್ಟೆಯಲ್ಲಿ ನೀರು ತುಂಬಿಸಿ ಅದು ಕ್ಲೀನ್ ಮಾಡಬೇಕು. ಒಳ್ಳೆ ಕ್ಲೀನ್ ಮಾಡಿದ್ರೆ ಧೂಳು ಇರಬಾರ್ದು ಗೋಡೆಯಲ್ಲಿ. ಅಲ್ಲಿ ಧೂಳು ಮೇಲೆ ಹೊಡೆಯುವಂಗಿಲ್ಲ, ಧೂಳು ಇರಬಾರ್ದು. ಧೂಳು ಮೇಲೆ ಹೊಡೆಯೋಕ್ಕೂ ಹೊಡಿಲಿಕ್ಕೂ ಆಗಲ್ಲ, ಹಾಗೆ ಧೂಳು ಮೇಲೆ ಹೊಡಿಲಿಕ್ಕಾಗಲ್ಲ. ಅದಕ್ಕೆ ಧೂಳು ತೆಗೆದೇ ಹೊಡಿಬೇಕು. ಧೂಳು ಹೆಂಗೆ ತೆಗೆಯುವುದಂದರೆ ಆಲ್ಮೋಸ್ಟ್ ನೀರಲ್ಲಿ ತೊಳಿಬೇಕು ಗೋಡೆ. ಗೋಡೆ ತೊಳೆದಾದ್ಮೇಲೆ ನೋಡಿ, ಇಲ್ಲಿ ತೊಳಿತಿದ್ರಲ್ಲ, ಫುಲ್ ಚಂಡಿ ಬಟ್ಟೆ ಮಾಡ್ಕೊಂಡು ಫುಲ್ ಕ್ಲೀನ್ ಮಾಡಬೇಕು. ಅದಾದಮೇಲೆ ನೆಕ್ಸ್ಟ್ ಪ್ರೊಸೆಸಿಂಗ್ ನೀರು ಒಣಿಬೇಕು. ತೊಳೆದ ನೀರು ಒಣಗದೆ ಮಾಡುವ ಹಾಗಿಲ್ಲ. ಮತ್ತು ಮಿಕ್ಸ್ ಮಾಡಬೇಕು. ಒಂದು ಲೀಟ್ರ್ ಕೆಮಿಕಲ್ ಹಾಕಬೇಕು, ಒಂದೂವರೆ ಲೀಟ್ರ್ ಪೌಡ್ರ್ ಹಾಕಬೇಕು. ಸರಿ ಮಿಕ್ಸ್ ಮಾಡಬೇಕು. ಮಿಕ್ಸಿಂಗ್ ಅಂದರೆ ಫುಲ್ ಮಿಕ್ಸಿಂಗ್, ಉಂಡೆ ಉಂಡೆ ಬರಬಾರ್ದು. ಉಂಡೆ ಉಂಡೆ ಬಂದರೆ ಫೈ ಪ್ರಯೋಜನ ಇಲ್ಲ. ಸರಿ ಮಿಕ್ಸ್ ಮಾಡಬೇಕು, ತುಂಬ ಹೊತ್ತು ಮಿಕ್ಸ್ ಮಾಡಬೇಕು. ಎಲ್ಲರೂ ನೀವು ತುಂಬ ಜಾಸ್ತಿ ಮಿಕ್ಸ್ ಮಾಡೋದ್ರೆ ಇಪ್ಪತ್ತು ಲೀಟ್ರ್ ಬಕೆಟಿಗೆ ಹಾಕಿ ಮಿಷಿನಲ್ಲಿ ಮಿಕ್ಸ್ ಮಾಡ್ಬೋದು. ಆಮೇಲೆ ಇದು ಕೋಟಿಂಗ್, ಫಸ್ಟ್ ಕೋಟಿಂಗ್ ಬ್ರಷಲ್ಲೇ ಹೊಡಿಬೇಕು, ಬಿಟ್ಟು ಹೋಗುವಂಗಿಲ್ಲ, ಬಿಟ್ಟು ಹೋಗಬಾರ್ದು, ಬ್ರಷಲ್ಲೇ ಹೊಡಿಬೇಕು. ಒನ್ ಕೋಟು. ಎರಡನೇ ಕೋಟು ಹೊಡುವುದಾದ್ರೆ, ಇದು ಎರಡನೇ ಕೋಟು. ಎರಡನೇ ಕೋಟು ಹೊಡುವಾಗ ಫಸ್ಟ್ ಕೋಟು ಒಂದಿರಬೇಕು.
ಹ್ಞೂ ಫಸ್ಟ್ ಕೋಟ್ ಒಂದಾದಮೇಲೆ ಹೊಡಿಬೇಕು, ಅಂದರೆ ಒಂದು ದಿನ ಬಿಟ್ಟು ಹೊಡಿಬೇಕು. ಒಂದು ದಿನ ಬಿಟ್ಟು ಒಣಗಿಲ್ಲ ಅಂದರೂ ಹೊಡುವಂಗಿಲ್ಲ, ಒಣಗಲೇಬೇಕು ಫಸ್ಟ್ ಕೋಟ್. ಅದಾದಮೇಲೆ ಎರಡನೇ ಕೋಟ್ ಹೊಡಿಬೇಕು. ಎರಡನೇ ಕೋಟಲ್ಲಿ ಫಸ್ಟ್ ಕೋಟ್ ಹೊಡುವತ್ತಿಗೆ ತುಂಬ ಕಷ್ಟ ಆಗ್ತದೆ, ಎರಡನೇ ಕೋಟ್ ತುಂಬ ಈಸಿ ಆಗ್ತದೆ ಹೊಡಿಲಿಕ್ಕೆ, ಎಳಿಲಿಕ್ಕೆ ಎಳಿಲಿಕ್ಕೂ ಈಸಿ ಆಗ್ತದೆ. ಹಾಗೆ ಅದಾದಮೇಲೆ ಲಪ್ಪ ಹಾಕಬೇಕು, ವಾಟರ್ ಪ್ರೂಫಿಂಗ್ ಲಪ್ಪ. ನಿಂಬೋ Nippon water proofing F R putty ಸಿಗ್ತದೆ, ಅದು ಹೊಡಿಬೇಕು. ಅದು ಎರಡು ಎರಡು ಕೋಟ್ ಅಪ್ಲೈ ಮಾಡಬೇಕು, ಒಂದಲ್ಲ ಎರಡು ಕೋಟ್ ಅಪ್ಲೈ ಮಾಡಬೇಕು. ನೋಡಿ ಮಾಡ್ತಿದ್ದೀರಲ್ಲ, ಎರಡು ಕೋಟ್ ಅಪ್ಲೈ ಮಾಡಿದಾದ್ಮೇಲೆ ನಿಮ್ಮದು ಲಪ್ಪ ತಿಕ್ಕಿ ತಿಕ್ಕಿ ಆದಮೇಲೆ ಪ್ರೈಮರ್ ಹೊಡಿಬೇಕು. ಪ್ರೈಮರ್ ಹೊಡೆದಾದ್ಮೇಲೆ ಕಲರ್ ಹೊಡಿಬೇಕು. ಇದು ಪ್ರೈಮರ್ ಹೊಡೆದು ತಿಕ್ಕಿ ಆದಮೇಲೆ ಪ್ರೈಮರ್ ಹೊಡೆದು ಕಲರ್ ಕಲರ್ ಮಾಡಿದ್ದು ಇದು ಇದು ಈ ಮನೆ ನೋಡಿ, ಅದೇ ಮನೆ ಈಗ ತಿಕ್ತಿದ್ದೆಲ್ಲ ಅದೇ ಮನೆಯ ಕಲರಿಂಗ್ ಫಿನಿಶ್ ಆಗಿದೆ. ಮತ್ತು ಸೇಫ್ಟಿ ಮುಖ್ಯ ನಿಮಗೆ, ಸೇಫ್ಟಿ ಮಾಡಲೇಬೇಕು. ಇಲ್ಲರೆ ನೀವು ವಾಟರ್ ಪ್ರೂಫಿಂಗ್ ಮಾಡಿ ಮಾಡುವತ್ತಿಗೆ ತುಂಬ ಎಫೆಕ್ಟ್ ಆಗ್ತದೆ, ನಿಮ್ಮ ದೇಹಕ್ಕೆ ಎಫೆಕ್ಟ್ ಆಗ್ತದೆ. ಅದೇ ಸೇಫ್ಟಿ ಮುಖ್ಯ, ಸೇಫ್ಟಿ ಮಾಡಿಕೊಳ್ಳಿ. ಕೆಲವರಿಗೆ ಧೂಳು ಏನು ಆಗಲ್ಲ ಅಂತಾರೆ, ಇದು ನೀವು ವಾಟರ್ ಪ್ರೂಫಿಂಗ್ ಮಾಡುವತ್ತಿಗೆ ಧೂಳು ಎಫೆಕ್ಟ್ ಆಗ್ತದೆ, ಸೇಫ್ಟಿ ಮಾಡಿಕೊಳ್ಳೇಬೇಕು.